ಹಾಯ್ ಸ್ನೇಹಿತರೆ, ಮತ್ತೊಮ್ಮೆಲ್ಲರಿಗೂ ಸ್ವಾಗತ. ನಾನು ಗಣೇಶ್ ಫ್ರೆಂಡ್ಸ್. ಇವತ್ತಿನ ಒಂದು ವಿಡಿಯೋದಲ್ಲಿ ನಾನು ನಿಮಗೆ ಸೈನ್ಸ್ ಮತ್ತು ಟೆಕ್ನಾಲಜಿ, ಸೈನ್ಸ್ ಆ್ಯಂಡ್ ಟೆಕ್ನಾಲಜಿ ಈ ಒಂದು ವಿಷಯ ಈಗ ಸ್ಪರ್ಧಾತ್ಮಕ ಪರೀಕ್ಷೆಗೆ ಮೊದಲ ಬಾರಿ ಯಾರು ತಯಾರು ಮಾಡ್ತಿದ್ದಾರೆ ಅವರಿಗೆ ಈ ಒಂದು ಸೈನ್ಸ್ ಯಾವುದನ್ನು ಓದಬೇಕು, ಯಾವ ಕ್ಲಾಸ್ ಕೇಳಬೇಕು, ಮತ್ತು ಟೆಕ್ನಾಲಜಿ ಅದು ಬೇರೆನಾ, ಇದೆಲ್ಲ ಡೌಟ್ ಇರ್ತದೆ. ಅದರ ಬಗ್ಗೆ ನಾನು ಇವತ್ತು ನಿಮಗೆ ಈ ಒಂದು ವಿಡಿಯೋದ ಮೂಲಕ ತಿಳಿಸಿಕೊಡ್ತೀನಿ. ಮೊದಲನೇದಾಗಿ ಹೇಳ್ಬೇಕಂದ್ರೆ ನಾನು ಸೈನ್ಸ್ ಬಗ್ಗೆ ಹೇಳ್ತೀನಿ ಅಥವಾ ವಿಜ್ಞಾನ ಗೊತ್ತಿರ್ತದೆ. ಸೈನ್ಸ್ ಅಂದರೆ ಪ್ರತಿಯೊಬ್ಬರಿಗೆ ಏನಿರ್ತದೆ ಅಂದರೆ ಟಫ್ ಆದಂಥ ಒಂದು ಸಬ್ಜೆಕ್ಟ್. ಆಲ್ಮೋಸ್ಟು 10th ತನಕ ಏನು ಮಾಡ್ತಾರೆ ಅಂದರೆ ಎಲ್ಲರೂ ಸೈನ್ಸ್ ಕಲ್ತಿರ್ತಾರೆ. ಕಾರಣ 10ತಲ್ಲಿ ಆಗಿರ್ಬೋದು, 9ತಲ್ಲಿ ಆಗಿರ್ಬೋದು, 8ತಲ್ಲಿ ಆಗಿರ್ಬೋದು, ನಮಗೇನಿರ್ತದೆ ಅಂದರೆ ಸೈನ್ಸ್ ಇರ್ತದೆ. ಅದಾದಮೇಲೆ ಕೆಲವರು ಏನು ಮಾಡ್ತಾರೆ, ಸೈನ್ಸ್ ತಗೊಳ್ತಾರೆ. ಇನ್ನು ಕೆಲವರು ಏನು ಮಾಡ್ತಾರೆ ಅಂದರೆ ಸೈನ್ಸನ್ನು ಬಿಟ್ಟೇ ಬಿಡ್ತಾರೆ. ಬಟ್ ಕಾಂಪಿಟೇಟಿವ್ ಎಕ್ಸಾಮ್ ಅಂತ ಬಂದರೆ ಅದು ಆರ್ಟ್ಸ್ ಅವರು ಇರಲಿ, ಕಾಮರ್ಸ್ ಅವರು ಇರಲಿ, ಯಾರೇ ಇರಲಿ, ಬೇಕಾದರೆ ಸೈನ್ಸ್ ಅನ್ನುವಂಥ ಒಂದು ಸಬ್ಜೆಕ್ಟನ್ನು ಏನು ಮಾಡಬೇಕು, ಸ್ಟಡಿ ಮಾಡಲೇಬೇಕು. ಅಂಥ ಒಂದು ಪ್ರಮುಖವಾದಂಥ ಒಂದು ಸಬ್ಜೆಕ್ಟು ಯಾವುದಂದರೆ ಅದು ಸೈನ್ಸ್ ಸಬ್ಜೆಕ್ಟ್ ಅಂತ ಹೇಳಲಿಕ್ಕೆ ಇಷ್ಟಪಡ್ಬೋದು. ಈಗ ಸೈನ್ಸ್ ಅಂತ ಬಂದರೆ ಸೈನ್ಸಲ್ಲಿ ಸಹ ಅಷ್ಟೇ ಒಟ್ಟು ಮೂರು ಪಾರ್ಟ್ ಬರ್ತದೆ. ಒಂದು ಬಯಾಲಜಿ ಅಥವಾ ಜೀವಶಾಸ್ತ್ರ, ಇನ್ನೊಂದು ಕೆಮಿಸ್ಟ್ರಿ ಅಥವಾ ರಸಾಯನಶಾಸ್ತ್ರ, ಅಥವಾ ಇನ್ನೊಂದು ಫಿಸಿಕ್ಸ್ ಅಥವಾ ಭೌತಶಾಸ್ತ್ರ. ಇದು ಮೈನ್ ಸೈನ್ಸಲ್ಲಿ ಬರುವಂಥ ಮೂರು ಪಾರ್ಟುಗಳು. ಈಗ ಈ ಮೂರು ಪಾರ್ಟ್ಗಳಂತ ಬಂದರೆ ಅದಕ್ಕೆ ಪ್ರಮುಖವಾಗಿ ನಮಗೆ ಬಯಾಲಜಿ ಇಂಪಾರ್ಟೆಂಟ್. ಬಯಾಲಜಿ ಅಂದರೆ ನಮ್ಮ ಇಡೀ ನಮ್ಮ ಒಂದು ದೇಹ ಅಂತ ತಿಳ್ಕೊ, ಇಲ್ಲಿಂದ ನಮ್ಮ ಕೆಳಗಿನ ಇಡೀ ನಮ್ಮ ದೇಹವನ್ನು ಅಧ್ಯಯನ ಮಾಡುವ ಇದೇ ಒಂದು ಯಾವುದಂದರೆ ಅದು ಬಯಾಲಜಿ. ಅದೇ ರೀತಿ ಕೆಮಿಸ್ಟ್ರಿ ಅಂತ ಬಂದರೆ ಅಲ್ಲಿ ಪ್ರಮುಖವಾಗಿ ಈ ರಾಸಾಯನಿಕಗಳ ನೇಮ, ಈ ಸಲ್ಫರ್ ಡೈಆಕ್ಸೈಡ್ ಆಗಿರ್ಬೋದು, ಇಂಗಾಲ ಡೈಆಕ್ಸೈಡ್ ಆಗಿರ್ಬೋದು, ಕಾರ್ಬನ್ ಆಗಿರ್ಬೋದು, ಈ ರೀತಿ ಕೆಲವೊಂದು ಪ್ರಮುಖವಾದಂಥ ಒಂದು ಕೆಮಿಕಲ್ ನೇಮ್ ಎಲ್ಲ ತುಂಬ ಇರ್ತದೆ ಮತ್ತು ಸೂತ್ರಗಳೆಲ್ಲ ತುಂಬ ಇರ್ತದೆ. ಕೆಮಿಸ್ಟ್ರಿ ಅಂತ ಅಲ್ಲಿ ಒಂದು ಅದರಲ್ಲೇ ಉಂಟು, ಆ ಒಂದು ಹೆಸರಿನಲ್ಲಿ ಉಂಟು, ಏನಂತ ಅದರ ಏನು ಅರ್ಥ ಕೊಡ್ತದೆ ಅಂತ ಉಂಟು. ಅದಾದಮೇಲೆ ಫಿಸಿಕ್ಸ್ ಅಂತ ಬಂದರೆ ನಾನು ಹೇಳ್ಬೇಕಂತನಿಲ್ಲ, ಪ್ರತಿಯೊಂದು ಅಲ್ಲೂ ಫಿಸಿಕ್ಸನ್ನು ನಾವು ಓದಿ ಅರ್ಥ ಮಾಡಿಕೊಂಡ್ರೆ ಅದು ಖಂಡಿತವಾಗಿಯೂ 3 ವರ್ಷ ಆದರೂ ಅರ್ಥ ಆಗಲ್ಲ. ನಾವು ಎಷ್ಟು ಅದನ್ನು ಕ್ಲಾಸ್ ಕೇಳಿ ಅದನ್ನು ಅರ್ಥ ಮಾಡ್ಕೊಳ್ತೀವಿ ಅಷ್ಟು ನಮಗೆ ಅದು ಅರ್ಥ ಆಗ್ತದೆ ಬಿಟ್ಟರೆ, ಬಟ್ ನಾವು ಅದನ್ನು ಡೈರೆಕ್ಟಾಗಿ ಪುಸ್ತಕದಿಂದ ಓದಿ ಆಗೋದಂದರೆ ಅದು ಆಗುವ ವಿಷಯ ಅಲ್ಲ. ಈಗ ಡೌಟ್ ಏನಂದರೆ, ಈಗ ಮೊದಲು ಏನು ಸೈನ್ಸನ್ನು ಓದಬೇಕಾ ಅಥವಾ ಡೈರೆಕ್ಟಾಗಿ ಕ್ಲಾಸ್ ಕೇಳಬೇಕಂತ ಮೇಲೆ ಕೇಳಿದರೆ ಸೈನ್ಸನ್ನು ಎಲ್ಲರೂ ಕ್ಲಾಸ್ ಕೇಳಲೇಬೇಕು. ಡೈರೆಕ್ಟಾಗಿ ಸೈನ್ಸನ್ನು ಏನು ಮಾಡಬೇಕು, ಕ್ಲಾಸ್ ಕೇಳಲೇಬೇಕಾಗ್ತದೆ. ಕಾರಣ ಏನಂದರೆ, ಈಗ ಬಯಾಲಜಿ ಅಂತ ಬಂದರೆ ಬಯಾಲಜಿ ಓಕೆ, ಸ್ವಲ್ಪ ಅಲ್ಲೇನು ಕಾನ್ಸೆಪ್ಟ್ ಇರಲ್ಲ, ಬಟ್ ಕೆಲವೊಂದರಲ್ಲಿ ಕಾನ್ಸೆಪ್ಟ್ ಇರ್ತದೆ. ಎಕ್ಸಾಂಪಲ್ ಬ್ಲಡ್ ಅನ್ನುವಂಥ ಒಂದು ಚಾಪ್ಟರ್ ಇರ್ತದೆ. ಆ ಬ್ಲಡ್ ಅನ್ನುವಂಥ ಒಂದು ಚಾಪ್ಟ್ರಲ್ಲಿ ಆಲ್ಮೋಸ್ಟ್ ಎಲ್ಲ ಕಾನ್ಸೆಪ್ಟೇ ಇರ್ತದೆ. ಪ್ರಮುಖವಾಗಿ ಯಾವ ಬ್ಲಡ್ ಗ್ರೂಪ್, ಯಾವ ಎರಡು ದಂಪತಿಗಳಿಗೆ ಒಂದೇ ಬ್ಲಡ್ ಗ್ರೂಪ್ ಇದ್ದರೆ ಯಾವ ಮಗು ಜನಿಸ್ತದೆ, ಈ ರೀತಿ ಎಲ್ಲ ಪ್ರಮುಖವಾದಂಥ ಬ್ಲಡ್ ಗ್ರೂಪಿಗೆ ರಿಲೇಟೆಡ್ ಆದಂಥ ಕೆಲವೊಂದು ಟ್ವಿಸ್ಟ್ ಮಾಡಿ ಕ್ವಶನ್ ಕೇಳ್ತಾರೆ. ಅದೆಲ್ಲ ಗೊತ್ತಾಗಬೇಕಂದ್ರೆ ನಾವೇನು ಮಾಡಬೇಕಂದ್ರೆ ಕ್ಲಾಸನ್ನು ಕೇಳಲೇಬೇಕು, ಇಲ್ಲದ್ರೆ ಅರ್ಥ ಆಗಲ್ಲ. ಅದೇ ರೀತಿ ಹೃದಯ ಅಂತ ಬಂದರೆ ಅದು ಯಾವ ರೀತಿ ಅಪಧಮನಿ ಅಂದ್ರೇನು, ಅಭಿಧಮನಿ ಅಂದ್ರೇನು, ಎಡ ಹೃತ್ಕುಕ್ಷಿ ಅಂದ್ರೇನು, ಬಲ ಹೃತ್ಕುಕ್ಷಿ ಅಂದ್ರೇನು, ಎಡ ಹೃತ್ಕರ್ಣ ಅಂದ್ರೇನು, ಬಲ ಹೃತ್ಕರ್ಣ ಅಂದ್ರೇನು, ಮತ್ತು ಅದು ಯಾವ ರೀತಿ ರಕ್ತವನ್ನು ಪಂಪ್ ಮಾಡ್ತದೆ, ಇದೆಲ್ಲ ನಾವೇನು ಮಾಡಬೇಕಂದ್ರೆ ಪ್ರಮುಖವಾಗಿ ಹೃದಯ ಅನ್ನೋ ಚಾಪ್ಟರ್ ನೋಡ್ತೀವಿ. ಇನ್ನೂ ಹಲವಾರು ಕಾನ್ಸೆಪ್ಟ್ಗಳು ಬರ್ತದೆ. ಗ್ರಂಥಿ ಆಗಿರ್ಬೋದು, ಸೂಕ್ಷ್ಮಾಣುಜೀವಿಗಳಾಗಿರ್ಬೋದು, ಆಹಾರದ ಘಟಕಗಳಾಗಿರ್ಬೋದು, ಅದರ ತಳಿಶಾಸ್ತ್ರ ಆಗಿರ್ಬೋದು, ಮತ್ತು ನಮ್ಮ ಜೀವಿ ಸಾಮ್ರಾಜ್ಯ ಆಗಿರ್ಬೋದು. ಅದಾದಮೇಲೆ ಮೊದಲ ಜೀವಕೋಶ, ಪ್ರಮುಖವಾದಂಥ ಚಾಪ್ಟರ್ ಜೀವಕೋಶ ಆಗಿರ್ಬೋದು, ಅಂಗಾಂಶ ಆಗಿರ್ಬೋದು, ಮತ್ತು ನಮ್ಮ ನರವ್ಯೂಹ ಆಗಿರ್ಬೋದು. ಇದೆಲ್ಲ ನಾವೆಲ್ಲಿ ಕಲಿತೀವಿ ಅಂದರೆ ಬಯಾಲಜಿಯಲ್ಲಿ ಕಲಿತೀವಿ. ಮೊದಲು ಕ್ಲಾಸ್ ಕೇಳಲೇಬೇಕಾಗ್ತದೆ. ನೆಕ್ಸ್ಟ್ ಯಾವುದಂದರೆ ರಸಾಯನಶಾಸ್ತ್ರ. ರಸಾಯನಶಾಸ್ತ್ರ ಅಂತ ಬಂದರೆ ಪ್ರಮುಖವಾಗಿ ಅಲ್ಲಿ ಎಲ್ಲವೂ ಯಾವುದು ಇರ್ತದೆ ಅಂದರೆ ಕೆಮಿಕಲ್ ನೇಮೆಲ್ಲ ಇರ್ತದೆ. ಅಲ್ಲಿ ಪ್ರಮುಖವಾಗಿ ಈಗ ಲೋಹ ಮತ್ತು ಅಲೋಹ, ಲೋಹಗಳು ಯಾವುದು, ಅಲೋಹಗಳು ಯಾವುದು, ಅದರ ಗುಣಗಳು ಯಾವುದು, ಆ ಲೋಹ ಮತ್ತು ಅಲೋಹಗಳಿಗಿರುವಂಥ ವ್ಯತ್ಯಾಸ ಯಾವುದು, ಅದೇ ಒಂದು ಪ್ರಮುಖವಾದಂಥ ಒಂದು ಚಾಪ್ಟರಲ್ಲಿ ಕಂಡು ಬರ್ತದೆ. ಅದಾದಮೇಲೆ ಪ್ರಮುಖವಾಗಿ ನಮ್ಮ ಧಾತುಗಳು, ಎಷ್ಟೋ ಧಾತುಗಳುಂಟು. ಟೋಟಲ್ 118 ಧಾತುಗಳುಂಟು. ಆ 118 ಧಾತುಗಳು ಯಾವೊಂದು ಗುಂಪಿಗೆ ಸೇರ್ತದೆ, ಅದು ಯಾರು ಆ ರೀತಿ ಮಾಡಿದರು, ಮತ್ತು ಆ ಧಾತುಗಳು ಯಾವುದು, ಅದರ ರಾಸಾಯನಿಕ ಸೂತ್ರ, ಅದರ ಒಂದು ಸಂಖ್ಯೆ, ಪರಮಾಣು ಸಂಖ್ಯೆ, ಇದೆಲ್ಲ ನಾವೆಲ್ಲಿ ನೋಡ್ತೀವಿ ಅಂದರೆ ಕೆಮಿಸ್ಟ್ರಿಯಲ್ಲಿ ನೋಡ್ತೀವಿ. ಅದಾದಮೇಲೆ ಪ್ರಮುಖವಾಗಿ ಇನ್ನು ಕಾರ್ಬೋಹೈಡ್ರೇಟ್ಸ್ ಅಂತ ಬರ್ತದೆ, ಅಲ್ಲಿ ಅದನ್ನು ನೋಡ್ತೀವಿ. ಅದಾದಮೇಲೆ ನಮ್ಮ ಪ್ರಮುಖವಾದಂಥ ಸಂಶ್ಲೇಷಿತ ವಸ್ತುಗಳಂತ ಬರ್ತದೆ, ಅಲ್ಲಿ ಅದನ್ನು ನೋಡ್ತೀವಿ. ಅದಾದಮೇಲೆ ಇನ್ನೂ ಹಲವಾರು ಚಾಪ್ಟರ್ಗಳು ನಾವು ಕೆಮಿಸ್ಟ್ರಿಯಲ್ಲಿ ಏನು ಮಾಡ್ತೀವಿ ಅಂದರೆ ಸ್ಟಡಿ ಮಾಡ್ತೀವಿ. ಇನ್ನು ಫಿಸಿಕ್ಸ್ ಅಂತ ಬಂದರೆ ನಿಮಗೆಲ್ಲ ಗೊತ್ತಿರ್ತದೆ, ನ್ಯೂಟನ್ಸ್ ಮೂರು ಲಾಗಳಂತ ಬರ್ತದೆ. ಅದಾದಮೇಲೆ ಪ್ರಮುಖವಾಗಿ ಶಕ್ತಿ ಅಂತ ಬರ್ತದೆ, ಎನರ್ಜಿ ಅನ್ನೋ ಚಾಪ್ಟರ್. ಅದಾದಮೇಲೆ ಪ್ರಮುಖವಾಗಿ ಶಬ್ದ, ಅದಾದಮೇಲೆ ಗುರುತ್ವ, ಗ್ರ್ಯಾವಿಟೇಷನ್ ಅನ್ನೋ ಚಾಪ್ಟರ್, ಕಾನ್ಸೆಪ್ಟ್ ರಿಲೇಟೆಡ್ ಚಾಪ್ಟರ್, ಅದೆಲ್ಲ ವಿದ್ಯುತ್ ಶಕ್ತಿ ಚಾಪ್ಟರ್, ವಿದ್ಯುತ್ ಕಿರಣಗಳು ಚಾಪ್ಟರ್, ಈ ಎಲ್ಲ ಚಾಪ್ಟರ್ಗಳು ಪ್ರಮುಖ. ಬೆಳಕು ಮೈನ್ ಲೈಟ್, ಫಿಸಿಕ್ಸಿನ ಒಂದು ಕಿಂಗ್ ಅಂತ ಹೇಳ್ತೀವಿ ಯಾವ ಲೈಟ್ ಅನ್ನೋ ಒಂದು ಚಾಪ್ಟರನ್ನು. ಇದೆಲ್ಲ ಓದಿದರೆ ಅರ್ಥ ಆಗಲಿಕ್ಕಿಲ್ಲ, ಬಟ್ ಏನು ಮಾಡಬೇಕಂದ್ರೆ ಒಮ್ಮೆ ಕ್ಲಾಸ್ ಕೇಳಬೇಕು. ಈಗ ನಾನು ಆಯಿತು ಕ್ಲಾಸ್ ಕೇಳಬೇಕಂತ ಇದ್ದೀನಿ, ಯಾವಾಗ ಯಾರ ಕ್ಲಾಸ್ ಕೇಳ್ಬೋದು ಅಂತ ನೀವು ಒಂದು ಪ್ರಶ್ನೆ ಏನಾದರೂ ಮಾಡಿದರೆ, ಸೈನ್ಸಿಗೆ ಅಂತ ಬಂದರೆ RK science ಅಂತ ಒಬ್ಬರು ಸರ್ ಇದ್ದಾರೆ, ರವಿಕಾಂತ್ ಸರ್ ಅಂತ. ನೀವು ನೋಡಿರ್ಬೋದು, ಅನ್ಅಕಾಡೆಮಿಲಿ ಕ್ಲಾಸ್ ಮಾಡ್ತಿದ್ದರು RK science ಅಂತ. ಅವರ ಒಂದು ಸ್ವಂತ ಯಾವುದು ಆ್ಯಪ್ ಕಂಡು ಬರ್ತದೆ, RK science ಅಂತ. ಅಲ್ಲಿ ಇಡೀ ಡೀಪಾಗಿ ಏನು ಮಾಡಿದ್ದಾರೆ ಅಂದರೆ ಅವರ ಬುಕ್, ಅವರೇ ಒಂದು ಬುಕ್ ಬರೆದಿದ್ದಾರೆ, RK science book ಅಂತ ಬುಕ್ಕನ್ನು ಬರೆದಿದ್ದಾರೆ. ಸೊ ಆ ಬುಕ್ ನನ್ನ ಹತ್ರ ಇಲ್ಲಿ ಉಂಟು. ಆ ಒಂದು ಬುಕ್ ನಾನಿಲ್ಲಿ ಹಾಕ್ತೀನಿ ನೋಡಿ, ಅಲ್ಲಿ RK science ಅಂತ ಉಂಟು ನೋಡಿ, ಅದೇ ಆ ಒಂದು RK science ಬುಕ್ಕಿನ ಮೂಲಕ ಏನು ಮಾಡ್ಬೋದು ಅಂದರೆ ನೀವು ಫುಲ್ ಡೀಪಾಗಿ ನೋಡ್ಕೊಳ್ಬೋದು. ಅವರು ಕ್ಲಾಸ್ ಸಹ ಮಾಡಿದ್ದಾರೆ, ಅವರ ಬುಕ್ ಅದೇ ಯಾವ ರೀತಿ ಬುಕ್ ಉಂಟು ಅದೇ ರೀತಿ ಕ್ಲಾಸ್ ಸಹ ಮಾಡಿದ್ದಾರೆ ಅವರ RK science sir Ravikant sir ಅಂತ. ಅದಾದಮೇಲೆ ಪ್ರಮುಖವಾಗಿ ಮಂಜುಳಾ ಮೇಡಮ್ ಅಂತ ಇದ್ದಾರೆ IG ಅಕಾಡೆಮಿಯಲ್ಲಿ, ಮಂಜುಳಾ ಮೇಡಮ್ ಮತ್ತು ಪ್ರಿಯಾಂಕಾ ಮೇಡಮ್ ಅಂತ. ಅವರು ಸಹ ಸರಿಯಾಗಿ ಏನು ಮಾಡಿದ್ದಾರೆ, ಕ್ಲಾಸ್ ಮಾಡಲು ಮಾಡ್ತಾರೆ. ಮತ್ತು ಯೂಟ್ಯೂಬಲ್ಲಿ ಯಾವುದೇ ಸೈನ್ಸ್ ಚಾಪ್ಟರ್ ವೈಸ್ ಕ್ಲಾಸ್ ಅಂತ ಯಾವುದೇ ಸಿಗಲ್ಲ. ಬಟ್ ಒಂದು ವಿಷಯ ಗುಡ್ ನ್ಯೂಸ್ ಏನಂದರೆ, ಬಯಾಲಜಿ ಅಂತ ಬಂದರೆ ಟೋಟಲ್ 24 ಅವರ್ಸ್ ಕ್ಲಾಸ್ ಎಲ್ಲಿ ಸಿಗ್ತದೆ ಅಂದರೆ ನಿಮಗೆ ಯೂಟ್ಯೂಬಲ್ಲಿ MG academy ಅನ್ನುವಂಥ ಒಂದು ಯೂಟ್ಯೂಬ್ ಚಾನಲ್ ಉಂಟು, MG academy Dharwad ಅಂತ. ಈ MG academy ಧಾರವಾಡದಲ್ಲಿ ಅನ್ನುವಂಥ ಒಂದು ಯೂಟ್ಯೂಬ್ ಚಾನಲಲ್ಲಿ ಟೋಟಲ್ 24 ಅವರ್ಸ್ ಬೇಸಿಕ್ ಬಯಾಲಜಿ ಏನು ಮಾಡಿದ್ದಾರೆ ಅಂದರೆ ಕ್ಲಾಸ್ ಮಾಡಿದ್ದಾರೆ. ಅದನ್ನು ನೋಡ್ಬೋದು ನೀವು. ಬೇಸಿಕ್ 24 ಅವರ್ಸ್ ಅಂದರೆ ಅಷ್ಟು ಈಸಿಯಾದ ಕೆಲಸ ಅಲ್ಲ, 8 8 hours, 8 hours, 8 hours ಅಂತ ಮೂರು ಪಾರ್ಟ್ ಮಾಡಿ ಏನು ಮಾಡಿದ್ದಾರೆ ಅಂದರೆ, ಇಡೀ ಬಯಾಲಜಿಯನ್ನು ಏನು ಮಾಡಿದ್ದಾರೆ ಅಂದರೆ ಕವರ್ ಮಾಡಿದ್ದಾರೆ. ಬೇಕಾದರೆ ಅದನ್ನು ನೀವೇನು ಮಾಡ್ಬೋದು ಅಂದರೆ ನೋಡ್ಬೋದು. ಇದೇ ಒಂದು ಯೂಟ್ಯೂಬಲ್ಲಿ ಉಂಟು, ಇಲ್ಲಾಂದರೆ ಅವರ ವೆಬ್ಸೈಟ್ MG academy ವೆಬ್ಸೈಟಲ್ಲಿ ಸಹ ಇರ್ಬೋದು. ಇದು ಇಷ್ಟು ಕ್ಲಾಸ್ ಕೇಳುವಂಥ ವಿಷಯ. ಇನ್ನು ಪುಸ್ತಕ ಅಂತ ಬಂದರೆ ಅದೇ ಒಂದು RK science ಅನ್ನುವಂಥ ಒಂದು ಪುಸ್ತಕ ಉಂಟು. ಯಾಕೆಂದರೆ ಅವರ ಪುಸ್ತಕ ಯಾಕೆ ಓದಬೇಕಂದ್ರೆ ಅವರೇ ಕ್ಲಾಸ್ ಮಾಡಿದ್ದಾರೆ RK science ಅನ್ನುವಂಥ ಒಂದು ಆ್ಯಪಲ್ಲಿ, ಆ ಒಂದು ರೀಸನಿಂದ. ಇನ್ನೊಂದು ಇಡೀ ನಮ್ಮ ಕರ್ನಾಟಕದಲ್ಲಿ ಫೇಮಸ್ ಆಗಿರುವ ಬುಕ್ ಯಾವುದಂದರೆ ಅದು ನಮ್ಮ ಸಮಗ್ರ ಸ್ಪರ್ಧಾ ವಿಜ್ಞಾನ ಅಂತ ಡಾಕ್ಟರ್ VRS ಅಂತ ಬರ್ತದೆ, ಡಾಕ್ಟರ್ ವೆಂಕಟರಮಣ ಸ್ವಾಮಿ SV ಅಂತ VRS ಅವರ ಬುಕ್ಕು ತುಂಬ ಚೆನ್ನಾಗಿರುವಂಥ ಒಂದು ಬುಕ್ ಸೈನ್ಸ್ ಅಂತ ಬಂದರೆ. ಇನ್ನು 4G science ಅಂತ ಬರ್ತದೆ. ಇದೆಲ್ಲ ಯಾವುದಾದ್ರು ಒಂದು ಬುಕ್ಕನ್ನು ನೀವೇನು ಮಾಡ್ಬೋದು ಅಂದರೆ ಓದ್ಬೋದು. ಅಥವಾ ಪ್ರಮುಖವಾಗಿ ಮೇಯ್ನಾಗಿ ನಾವು ಓದಬೇಕಾದ ವಿಷಯ ಯಾವುದಂದರೆ ಅದು 8, 9, 10ನೇ ಕ್ಲಾಸಿನ ಬುಕ್ಕು ಮೇಯ್ನಾಗಿ ಅದು NCERT, ಅದು ಒಂದೇ, ಅದು ನಮ್ಮ NCERTನೇ ಟ್ರಾನ್ಸ್ಲೇಟ್ ಮಾಡಿ ಕೊಟ್ಟಂಥ ಒಂದು ಬುಕ್ ಅದು 8, 9, 10ನೇ ಕ್ಲಾಸಿನ ಬುಕ್ಕು. ಅದು ಮೇಯ್ನಾಗಿ ನಮಗೆ ಏನಾಗ್ತದೆ ಅಂದರೆ ತುಂಬ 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 ಇಂಪಾರ್ಟೆಂಟ್ ಆಗ್ತದೆ, ಅದನ್ನು ಸಹ ಓದ್ಬೋದು. ಸೊ ಇದು ಯಾವುದಂದರೆ ಸೈನ್ಸಿಗೆ ರಿಲೇಟೆಡು. ಇನ್ನು ಟೆಕ್ನಾಲಜಿ ಅಂತ ಬರ್ತದೆ. ಟೆಕ್ನಾಲಜಿ ಅಂದರೆ ಬೇರೆಯೇ, ಅಂದರೆ ಸೈನ್ಸಲ್ಲೇ ಬರ್ತದೆ. ಈಗ ಎಕ್ಸಾಂಪಲ್ DRDO, ನಮ್ಮ ಇತ್ತೀಚೆಗೆ ಚಂದ್ರಯಾನ ಆಯಿತು, ಚಂದ್ರಯಾನ ಬಗ್ಗೆ ಆಗಿರ್ಬೋದು, ಸ್ಪೇಸ್ ಟೆಕ್ನಾಲಜಿ ಅಂತ ಬರ್ತದೆ, ಅದು DRDO ಬರ್ತದೆ, ಅದರ ಬಗ್ಗೆ ಆಗಿರ್ಬೋದು. ಇನ್ನು ಕೆಲವೊಂದು ಪ್ರಮುಖವಾದಂಥ ಇದು ಯಾವುದು ಮಿಷಿನ್ಸ್ ಬರ್ತದೆ ಕೆಲವೊಂದು, ಅದಾಗಿರ್ಬೋದು. ಈ ಎಲ್ಲ ಇದು ರಾಕೆಟ್ಗಳ ನೇಮ್ ಆಗಿರ್ಬೋದು, ಮತ್ತು ಉಡಾವಣಾ ವಾಹನಗಳ ನೇಮ್ ಆಗಿರ್ಬೋದು, ಈಗ ನಾಸಾ ಆಗಿರ್ಬೋದು, ಇಸ್ರೋ ಆಗಿರ್ಬೋದು, ಜಾಕ್ಸಾ ಆಗಿರ್ಬೋದು, ಇದರ ಬಗ್ಗೆ ಎಲ್ಲ ಸ್ಟಡಿ ನಾವು ಎಲ್ಲಿ ಮಾಡ್ತೀವಿ ಅಂದರೆ ಟೆಕ್ನಾಲಜಿಯಲ್ಲಿ ಮಾಡ್ತೀವಿ. ಇದಕ್ಕೆ ಸಂಬಂಧಪಟ್ಟಂಥ ಇದು ಯಾವುದರಲ್ಲಿ ಇದೇ ಬುಕ್ಕಲ್ಲಿ ಸಿಗ್ತದೆ ನಿಮಗೆ. ಸಮಗ್ರ ಸ್ಪರ್ಧಾ ವಿಜ್ಞಾನ ಬುಕ್ಕಲ್ಲಿ ಸಹ ಸಿಗ್ತದೆ. ನನ್ನ ಹತ್ರ ಆ ಬುಕ್ಕು ಉಂಟು. ಅಥವಾ ನಿಮ್ಮ KM Suresh ಅವರ ಬುಕ್ಕು ಸಹ ಉಂಟು, ಸೈನ್ಸ್ ಆ್ಯಂಡ್ ಟೆಕ್ನಾಲಜಿ ಅನ್ನುವಂಥ ಬುಕ್ ಸಹ ಬರೆದಿದ್ದಾರೆ. ಇನ್ನು ಅವರ ಕ್ಲಾಸ್ ಅಂತ ಬಂದರೆ ಯೂಟ್ಯೂಬಲ್ಲಿ ಅವರು ಅಷ್ಟು ಡೀಪಾಗಿ ಕ್ಲಾಸ್ ಮಾಡಲಿಲ್ಲ, ಬಟ್ ಒಮ್ಮೆ ನೋಡ್ಕೊಳ್ಳಿ, ಎಲ್ಲಿಯಾದರೂ ಕ್ಲಾಸ್ ಸಿಕ್ಕಿದರೆ ಮಾಡಿದರೆ ನೋಡ್ಕೊಳ್ಳಿ. ಸೊ ಇದು ಯಾವುದಂದರೆ ಫ್ರೆಂಡ್ಸ್, ಸೈನ್ಸ್ ಮತ್ತು ಟೆಕ್ನಾಲಜಿ ವಿಷಯದ ಬಗ್ಗೆ. ಮುಂದಿನ ವಿಡಿಯೋದಲ್ಲಿ ಮತ್ತೊಂದು ಸಬ್ಜೆಕ್ಟ್ ಬಗ್ಗೆ ನಾನು ನಿಮಗೆ ತಿಳಿಸಿಕೊಡ್ತೀನಿ. ಸೊ ವಿಡಿಯೋ ನೋಡೋದಕ್ಕಾಗಿ thank you. Subscribe ಮಾಡಿ, ಶೇರ್ ಮಾಡಿ, ಅದೇ ರೀತಿ ನಿಮ್ಮ ಕಮೆಂಟ್ ಬರೆಯಿರಿ. Thank you so much.